ಹಾಯ್ ಹಲೋ ನಮಸ್ಕಾರ ನಮಸ್ಕಾರ ಎಲ್ಲ ಹೇಗಿದ್ದೀರಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Day to as it is ಇದ್ದಿ ಮತ್ತೆ ಬಾಗಿಲು ಒರೆಸ್ತಾ ಇದ್ದೆ. ಅಮ್ಮ ಬಾಗಿಲು ಒರೆಸೋದಷ್ಟೇ ಅಲ್ಲಮ್ಮ, ಇವತ್ತಿನ ತಿಂಡಿ ಕೂಡ ಮಾಡಬೇಕು ಬಂಗಾರಿ ಅಂತ. ಹ್ಞೂ ನಮ್ಮಮ್ಮ ನೈಸಿಕೊಂಡು ಯಾಕೋ ನನಗೇನೋ ಕೆಲಸ ಕೊಡ್ತೈತಲ್ಲ, ಸರಿ ಹೆಂಗೋ ರೆಡಿಯಾಗಿದ್ದೀನಿ. ಆ ಬೆಟ್ಟಕ್ಕೆ ಎಲ್ಲ ಬೆಟ್ಟ ಗುಡ್ಡಕ್ಕೆಲ್ಲ ಹೆದರ್ಕೊಂಡ್ಬಿಡ್ತೀವ ಅಂತ ಹೇಳಿ ದೇವ್ರ ಹತ್ರ ಮಾತಾಡ್ತಿದ್ದೆ. ಸರಿ ಅಮ್ಮ, ಕೈ ಮುಗ್ದಿದ್ದು ಸಾಕು, ನಡಿ ಬೇಗ ತಿಂಡಿ ಮಾಡಬೇಕು, ಟೈಮ್ ಆಲ್ರೆಡಿ ನೈನ್ ತರ್ಟಿ ಆಗ್ತಿದೆ ಅಂತ. ಅಯ್ಯೋ ಸರಿ ತಡಿಯಮ್ಮ ಬರ್ತೀನಿ, ಯಾಕೆ ಹಿಂಗೆ ವಡ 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 ಅಂತೀಯ ಅಂತ ಹೇಳಿ ಬಂದೆ. ಸರಿ ಅಂತ ಒಳಗಡೆ ಹೋಗಿ ನೋಡಿದ್ರೆ ನಮ್ಮಮ್ಮ ಪ್ಲೇಟ್ ಕೈ ಕೊಟ್ಬಿಡ್ತು. ಏನು ಮಾಡ್ಲಮ್ಮ ಇದರಿಂದ ಅಂದರೆ ಇದೆಲ್ಲ ಸೇರಿಸಿ ಚಿತ್ರಾನ್ನ ಮಾಡು ಬಂಗಾರಿ ಅಂತ. ಆ ಚಿತ್ರಾನ್ನ ಇದಿಷ್ಟೇನ ಬೇರೆ ಏನಾದರೂ ಹಾಕ್ಬೇಕಮ್ಮ ಅಂತ ಕೇಳಿದೆ. ಅದಷ್ಟೇ ಅಲ್ಲಮ್ಮ, ಇದರಲ್ಲಿರೋ ಸಾಸಿವೆ, ಜೀರಿಗೆ, ಕಡಲೆ ಬೇಳೆ, ಕಡಲೆ ಬೀಜ ಇದು ಕೂಡ ಹಾಕ್ಬೇಕು ಬಂಗಾರಿ ಅಂದೆ. ಮತ್ತೆ ಇದು ಬೇಡವಾ ಅಮ್ಮ ಅಂತ ನಾನು ಕೇಳಿದೆ. ಏನದು ಅಂತ. ಹಾ ಇದು ಅಮ್ಮ ಬ್ಲ್ಯಾಕ್ ಬಾಲ್ಸ್ ಇದೆಯಲ್ಲ, ಇದು ಚೆನ್ನಾಗಿದೆ ಅಮ್ಮ, ಇದನ್ನು ಹಾಕ್ತೀನಿ ಅಂತ ಅಮ್ಮ ನನ್ನ ಬೈದ್ಬಿಡ್ತು. ಹೇಳ್ದಷ್ಟು ಮಾಡಿಲ್ಲ, ಒದೆ ಬೇಕಾ ನಿಂಗೆ ಅಂತ. ನನ್ನ ಅಯ್ಯೋ ಈ ನನ್ನ ಗೋಳು ಅಂದ್ಕೊಂಡು ಎಣ್ಣೆ ಸ್ಟವ್ ಆನ್ ಮಾಡಿ ಬಾಂಡ್ಲಿ ಇಕ್ಕಿ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕಡಲೆ ಬೇಳೆ, ಕಡಲೆ ಬೀಜ ಹಾಕಿ ಎಲ್ಲ ಚಟಪಟ ಚಟಪಟ ಅಂತ ಫ್ರೈ ಮಾಡಿ ಗ್ಯಾಪಲ್ಲೊಂದು ಪೆಪ್ಪರ್ ಕೂಡ ಹಾಕ್ಬಿಟ್ಟೆ. ಆಮೇಲೆ ಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡುವಂತ ಸರಿ ಅಂತ ಫ್ರೈ ಮಾಡಿದೆ. ಆಮೇಲೆ ಟೊಮೊಟೊ ಹೆಚ್ಚಿದ್ದೀನಿ, ಅದು ಕೂಡ ಹಾಕುವಂತ ಸರಿ ಅಂತ ಅದು ಹಾಕಿ, ಅಮ್ಮ ನಂಗೆ ಸುಸ್ತಾಗ್ತಿದೆ ಅಂದರೆ ತಗೋ ಒಂದು ಸ್ಲೈಸ್ ಟೊಮೊಟೊ ತಿನ್ನು ಅಂತ ಕೊಡ್ತು. ನಾನು ಸ್ಟೈಲಾಗಿ ತಿಂತಿದ್ದೆ, ಅದಕ್ಕೂ ಭಯ ಪಡ್ಕೊಂಡ್ಬಿಡ್ತೀವಿ ನಮ್ಮಮ್ಮ. ಸರಿ ಹೋಗ್ಲಿ ಅಂತ ಹೇಳ್ಬಿಟ್ಟು ಸ್ಟೈಲಾಗಿ ತಿಂತಿರೋದು ಅಮ್ಮ ಅಂತ ಹೇಳಿದೆ. ಆಮೇಲೆ ಸುಮ್ಮನೆ ಆಯಿತು. ಈಗ ಯಾಕಲ್ಲ ನಮ್ಮಮ್ಮ ಅರ್ಶಿನ ಪುಡಿ ಮತ್ತೆ ಉಪ್ಪು ಹಾಕ್ಬಿಟ್ಟಿತ್ತು. ಸರಿ ಹೋಗ್ಲಿ ಬಿಡು, ಹೆಂಗೋ ಹಾಕಿ ನನ್ನ ಕೆಲಸ ಕಮ್ಮಿ ಆಗೋದಲ್ವ ಬೇಕು ಅಂತೇಳಿ ಲಾಸ್ಟಲ್ಲಿ ಹೋಗಿ ಕೊತ್ತಂಬರಿ ಹಾಕಿ ಸ್ವಲ್ಪ ಫ್ರೈ ಮಾಡಿದೆ. ಇಷ್ಟೇ ನಮ್ಮ ಮುಗಿತಂದಕ್ಕೆ ನಿಂಬೆ ರಸ ಯಾರಮ್ಮ ಬಿಡ್ತಾರೆ ಅಂತ. ಸರಿ ಅಂತ ಸ್ಟೈಲಾಗಿ ನಿಂಬೆ ರಸ ಹಾಕಿ ಮತ್ತೇನು ಮಾಡ್ಬೇಕಾ ಅಮ್ಮ ಅನ್ನಕ್ಕೆ ಒಂಚೂರು ಕೈ ಆಡ್ಸಮ್ಮ ಅಂತ. ಮತ್ತೆ ಅದನ್ನು ಸ್ವಲ್ಪ ಕೈ ಆಡಿಸ್ಬಿಟ್ಟು ಮುಗಿತೀರಮ್ಮ ಅಂತ ಕೇಳಿದೆ. ಅನ್ನ ಯಾರು ಹಾಕ್ತಾರೆ ಅಂತ ಬೈತು ಅದಕ್ಕೂ. ಸರಿ ನಮ್ಮ ಮುಂದೊಂದು ಗೋಳು ಅಂತ ಹೇಳ್ಬಿಟ್ಟು ಅನ್ನ ಹಾಕಿ ಕಲಸಿದೆ. ಆಹಾ ಚಿತ್ರಾನ್ನ ರೆಡಿ. ಸರಿ ಬಾಪ ಅಮ್ಮ ತಗೊಂಬರುತ್ತೆ ಅಂತ ನನ್ನ ಮಕ್ಕಳನ್ನ ಕರ್ಕೊಂಡು ಹೋದೆ, ಸುಸ್ತಾಗಿದೆ ಅಂತ. ಅಷ್ಟರೊಳಗೆ ನಮ್ಮ ಪ್ಲೇಟಿಗೆ ಚಿಂದ ಚಿತ್ರಾನ್ನ ತಗೊಂಬಂತು. ತಿನ್ನು ಬಂಗಾರಿ, ಹೆಂಗಿದೆ ನೋಡು, ನೀನೇ ಮಾಡಿರೋದು ಅಂತ. ನಾನು ಅದಕ್ಕೆ ನಿಧಾನ ಸ್ವಲ್ಪ ಭಯ ಪಡ್ಕೊಂಡೆ ತಿಂದೆ ಅನ್ಕೊಳ್ಳಿ, ಯಾಕೆಂದ್ರೆ ನಾನೆಲ್ಲ ಮಾಡಿದ್ದು. ಹಾಗಾಗಿ ತಿಂತ ತಿಂತ ಸ್ವಲ್ಪ ಟೇಸ್ಟ್ ಎಲ್ಲ ಸ್ವಲ್ಪ ಕನ್ಫ್ಯೂಸ್ ಆದೆ, ಏನಂತ ಹೇಳಿ ಅಂತ ಹೇಳ್ಬಿಟ್ಟು ಆ ಯೋಚನೆ ಮಾಡ್ತಿದ್ರೆ ನಮ್ಮಮ್ಮ ಬೇರೆ ಏಳು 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 ಅಂತ ಅದಕ್ಕೆ ಸೂಪರ್ ಅಮ್ಮ ಅಂದ್ಬಿಟ್ಟೆ. ಆಮೇಲೆ ಚೆನ್ನಾಗೇ ಇತ್ತಲ್ಲ, ಸ್ವಲ್ಪ ಬಿಡಕ್ಕೆ ಮನಸ್ಸೇ ಬರಲಿಲ್ಲ. ಅದಕ್ಕೆ ನಿಧಾನಕ್ಕೆ ಇನ್ನೂ ಎಲ್ಲ ತಿಂದು ಖಾಲಿ ಮಾಡೋಣ ಅಂತ ತಿಂತಾ ಕೂತ್ಕೊಂಡೆ. ಏನೇ ಹೇಳಿ ನಮ್ಮಮ್ಮ ಮಾಡೋದಕ್ಕಿಂತ ನಾನೇ ಚೆನ್ನಾಗಿ ಮಾಡಿದ್ದೀನಿ. ನೀವು ಒಂದ್ಸರಿ ಟ್ರೈ ಮಾಡಿ. ಈಗ ಯಾಕೆ ನಿಮಗೊಂದು ಒಗಟಿಗೆಲ್ಲ ನಾನು ಆ ಒಗಟೇನು ಅಂದರೆ ನೂರಾರು ಚಿನ್ನದ ಮಕ್ಕಳು ಹೊಟ್ಟೆಯಲ್ಲಿ ಬೆಳ್ಳಿ ಊಟ. ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡಿ, ಇನ್ನೊಂದ್ಸಲಿ ಕೇಳ್ತೀನಿ. ನೂರಾರು ಚಿನ್ನದ ಮಕ್ಕಳು ಹೊಟ್ಟೆಯಲ್ಲಿ ಬೆಳ್ಳಿ ಊಟ. ಇಷ್ಟ ಆದಮೇಲೆ ನಮ್ಮಪ್ಪ ಮಗಳೇ ನಾನೇ ಬಡ್ಸಲ್ವ ಬಂಗಾರಿ ಅಂತ. ಸರಿ ಪಾಪ ನಮ್ಮಪ್ಪ, ನಮ್ಮಪ್ಪಂಗೂ ಬಡ್ಸಿ ನನ್ನ ಕೈ ರುಚಿ ತೋರ್ಸೋಣ ಅಂತ ಹೇಳ್ಬಿಟ್ಟು ಅಪ್ಪಂಗೆ ಬಡ್ಸಕ್ಕೆ ಸ್ಟಾರ್ಟ್ ಮಾಡಿದೆ. ತಿನ್ನಪ್ಪ, ಅಮ್ಮ ಮಾಡಿ ತಿಂಡಿ ತಿಂಡಿ ಸಣ್ಣ ಆಗಿದೆಯಾ ಅಂತ. ಹೆಂಗಿದ್ಯಪ್ಪ ತಿನ್ನು ಚೆನ್ನಾಗಿ, ಹೇಗಿದೆ ಟೇಸ್ಟು ಅಂತ ಕೇಳಿದ್ರೆ ಅಪ್ಪ ತಿಂದ್ಬಿಟ್ಟು ಮಗಳೇ ಸೂಪರ್ ಆಗಿದೆ ಅಂತ. ವಾ, ನಂಗೆ ಫುಲ್ ಖುಷಿ ಆಗೋಯ್ತು ಗೊತ್ತಾ, ಚೆನ್ನಾಗಿದೆ ಅಂತ ಹೇಳಿದಕ್ಕೆ. ನಮ್ಮ ಅಮ್ಮ ಅಂತ ಪಕ್ಕದಲ್ಲಿ ಫುಲ್ಲು ಬಸ್ಟ್ ಆಗ್ತಿತ್ತು. ಓ ಸಾಕು ಸಾಕು ನಿನ್ನ ಡ್ರಾಮಾಗಳೆಲ್ಲ, ಕುತ್ಕೋ ಸಾಕು, ಜಾಸ್ತಿ ಆಡೋಕೆ ಹೋಗ್ಬೇಡ ಅಂತ. ಅದಕ್ಕೆ ಅಯ್ಯೋ ಅಮ್ಮ ನೀನು ತಿನ್ಬಿಟ್ಟು ನೋಡಮ್ಮ ಅಂತ ಹೇಳಿ ನಮ್ಮಮ್ಮಂಗೆ ಹೋಗಿ ಬಡಿಸ್ದೆ.
ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್. ಹಾಗೆ ನಾನು ಕೇಳಿರೋ ಒಗಟಿಗೆ ಆನ್ಸರ್ ಗೊತ್ತಿದ್ರೆ ಕೂಡ ಕಮೆಂಟ್ ಮಾಡಿ. ಅಕಸ್ಮಾತ್ ನಿಮಗೆ ಗೊತ್ತಿಲ್ಲ ಅಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅದಕ್ಕೆ ಆನ್ಸರ್ ಹೇಳ್ತೀನಿ. Hope you all like the video. Thank you. Bye bye.